ನಮ್ಮ ಮಾಳು ಅವ್ರು ಹೋಗಿ ಈಗ ನಾಲ್ಕನೇ ವಾರ ಮುಗಿದು ಐದನೇ ವಾರ ಚಾಲು ಐತಿ ಆಮೇಲೆ.
ಹೌದೌದು ರೀ.
ಯಾಕಂದ್ರ ಅವನ್ನ ನೋಡಿದ್ಕೊಂಡು ನನಗೂ ಒಂದ್ ಸ್ವಲ್ಪ ತ್ರಾಸ ಆಗಕ್ಕೆ ಚಾಲು ಮಾಡೈತಿ. ಯಾಕಂದ್ರ ಡೈಲಿ ಒಂದು ದಿನಕ್ಕೆ ದೇವ್ರ ಮ್ಯಾಗಿನ ಹೂ ತಪ್ತಿದ್ದು ಕರೆ, ನನಗೆ ಕಾಲ್ ಮಾಡೋದು ತಪ್ತಿರ್ಕಿಲ್ಲ. ಅಣ್ಣ ಮನ್ಯಾಗ ಬರೇ ಒಂದು ಚೇರ್ ತರಕ್ ಹೋದ್ರೂ ಕೂಡ ಅಣ್ಣ ನಾ ಇಂಥದ್ದು ಹಿಂಗೆ ತರಾತನ್ ತರ್ಲೋ ಬ್ಯಾಡ. ನನಗೆ ಒಂದ ತಿಂಗಳು ಹೋದಂಗೆ ಆಗೈತಿ ಕರೆ, ಒಂದ ವರ್ಷ ಅಲ್ಲಣ್ಣ ಹತ್ತು ವರ್ಷ ಆದಂಗೆ ಆಗೈತಿ. ಯಾಕಂದ್ರೆ ಮೊನ್ನೆ ಒಂದ್ ಸ್ವಲ್ಪ ಮಣ್ಣಿಂದ ಬುತ್ತಿ ಕೊತ್ತಿದ್ಕು ಒಂದ್ ಸ್ವಲ್ಪ ಹತ್ತದ ನಮಗೂ ತ್ರಾಸು ಆತು, ಅದನ್ನ ನಾವ ಇದು ಮಾಡ್ಕೋಬೇಕು. ಈಗೇನು ಎಷ್ಟು ಮಂದಿ ಕುಡಿಲ್ಲ, ಇಷ್ಟು ಮಂದೆಲ್ಲ ಮಾಳು ನಮ್ಮ ಮಾಳುಗ್ ಸಪೋರ್ಟ್ ಮಾಡ್ರಿ, ಫೋಟೋ ಹಾಕ್ರಿ, ಮಲ್ಲಮ್ಮಗೂ ಸಪೋರ್ಟ್ ಮಾಡ್ರಿ. ಅಲ್ಲಿ ಬಿಗ್ ಬಾಸ್ ಆಗಿದ್ದಾಗ ಎಲ್ಲರಿಗೂ ಸಪೋರ್ಟ್ ಮಾಡ್ರಿ.
ಎಸ್ಪೆಷಲಿ ನಮ್ಮ ಕಲಾವಿದ್ರ ಬಳಗ ನಮ್ಮ ಮಾಳು ಮಾಮ ಗೆದ್ರ ನಾವು ಗೆದ್ದಷ್ಟ ಖುಷಿ ಇರುತ್ತ.
ಹಾ ಹಾ ಹ್ಮ್
ಯಾಕಂದ್ರ ನೋಡ್ರಿ, ಒಂದ ತಾಯಿ ಮಕ್ಳಿದ್ದಂಗ ನಾವು ಎಲ್ಲಾ ಕಡೆ ಅದನ್ನ ಹೇಳ್ತೀವಿ ನಾವು, ಮಾಳು ಮಾಮ ಓಟ್ ಹಾಕ್ರಿ, ಮಲ್ಲಮ್ಮಗ ಓಟ್ ಹಾಕ್ರಿ. ಆದ್ರ ಮಾಳು ಮಾಮ ಗೆದ್ರ ಅತಿ ಹೆಚ್ಚು ಖುಷಿ ಪಡೋರು ನಾವು ಕಲಾವಿದ್ರು ಎಲ್ರು.
ಈಗ ಮೈಲಾರಿ ಅವರ ನಾವ ನಮ್ಮ ಮಾಳುಗ ಓಟ್ ಹಾಕ್ರತ್ ನಾವ್ ಅಂದೀವಿ ಅಂದ್ರ ಕಮೆಂಟ್ ಬೇರೆ ಮಾಡ್ತಾರೆ.
ಎಸ್ಪೆಷಲಿ ಮಾಡ್ಯಾರ
ಮಾಳು ಒಬ್ಬ ನಿಮ್ಮವನ ಬಿಗ್ ಬಾಸ್ದಾಗ ರಗಡ್ ಮಂದಾರು, ಅದಕ್ಕಾಗಿ
ರಗಡ್ ಮಂದಿ ಇರೋರೆಲ್ಲ ನಮ್ ಕೂಡ ಇರಂಗಿಲ್ಲ. ನಮ್ಮ ಮಾಳು ಮಾಮ ನಾವು ಒಂದ ವೇದಿಕೆ ಮ್ಯಾಗ ಇರ್ತೇವೋ, ಒಂದ ತಾಟ್ನ್ಯಾಗ ಇರ್ತೇವೋ, ಒಂದ ತಾಯಿ ಮಕ್ಳು ಇದ್ದಂಗ ಅದೇವು.
ಇರಂಗಿಲ್ಲಣ್ಣ.
ಆ ತಮ್ಮನ ಪ್ರೀತಿ ಅಣ್ಣನ ಮ್ಯಾಗ ಇದ್ದ ಇರುತ್ತೆ ಮಾಳು ಮಾಮ. ಯಾಕಂದ್ರ ಅಣ್ಣ ತಮ್ಮಲ್ಲ ಅಳಿಯ ಮಾವ ನಾವು ಅಷ್ಟು ಪ್ರೀತಿ ವಿಶ್ವಾಸದಿಂದ ಬಂದೀವಿ.
ಓಕೆ ಅಣ್ಣ. ಒಂದು ಕೆಲವೊಂದು ಜನ ಕಿಡಿಗೇಡಿಗಳು ಇರ್ತಾರೆ. ಯಾಕಂದ್ರ ನಮ್ಮವ್ರ ಅಂತೇಳಿ ಎಲ್ಲ ಕಲಾವಿದರು ಬೆಳೆದಾರ, ಎಲ್ಲ ಕಲಾವಿದರು ಕೂಡಿ ನಮ್ಮ ತಮ್ಮನ್ನ ಬೆಳ್ಸಕ್ಕಾಗಿ ಏನೋ ಒಂದು ಏರ್ಕಿ ಮೇಲೆ ಎಲ್ಲರೂ ಹೇಳ್ಕೊತ ಹೊಂಟಾರೆ. ಯಾರೋ ಒಂದು ಕಿಡಿಗೇಡಿಗಳು ಒಂದು ಮೊನ್ನೆ ನಿಮ್ಮ ಮ್ಯಾಗ ಬೇರೆ ಒಂದು ಇದನ್ನ ಮಾಡಿ.
ಅಣ್ಣ ನೀವೇ ಹೇಳ್ತೀರಿ, ಯಾಕೆ ತಲೆ ಕೆಡಿಸ್ಕೊತೀರಪ್ಪ, ಹಣ್ಣಿದ್ ಗಿಡಕ್ಕ ಎಲ್ರು ಕಲ್ಲು ಹೊಡಿತಾರ.
ಹಾ ಹ್ಮ್
ಈಗ ನೀವು ಹೆಸರು ಮಾಡತ್ತೀರ ಅಂದ್ರೆ ಎಲ್ರು ನಿಮ್ಮ ಕಾಲಿ ಎಳೆಯೋರು. ತಲೆ ಕೆಡ್ಸೋಡ್ರಿ. ನಮ್ಮಿಂದನ ಏನ ಕಷ್ಟ ಬಂದ್ರು ಎಂತದ ಬಂದೈತಂದ್ರು ಯಾರು ನಮ್ ತಂದೆ ತಾಯಿ ಕೈ ಬಿಟ್ರ ಅಂದ್ರು ಮಾ ನಮ್ಮ ಮಾದೇವನ್ನ ಉದ್ಗಟ್ಟಿ ಅವ್ರು ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ. ಎಸ್ಪೆಷಲಿ ನಂದ ಉದಾಹರಣೆ, ನನಗೆ ಎಷ್ಟೋ ನನ್ನ ಕಷ್ಟ ಬಂದ್ರು ರಾತ್ರಿನ ಎರಡು ಗಂಟೆಗೆ ಫೋನ್ ಹಚ್ಚಿದ್ರು, ಅಣ್ಣ ಇವತ್ತ ಏನೋ ಒಂದು ಇನ್ಸಿಡೆಂಟ್ ಆದ್ರಿ, ನಾ ಅದಿನ ಮೈಲಾರಿ ನಿನ್ ಹಿಂದ ನಾ ಅದಿನ, ಅದು ಯಾವ ಬರ್ತಾನ ಬರ್ಲಿ, ಏನಾಗುತ್ತ ಅಲ್ಲಿ ಗೋಕಾಕ್ ತಾಲೂಕ್ನಾಗ ನಾ ಇರುತ್ತಾನ, ನೀ ಒಟ್ಟ ಹೆದರಕ್ ಹೋಗ್ಬೇಡತ್ತ ಅಣ್ಣ ನನ್ನ ಸಪೋರ್ಟಿಗೆ ನಿಂತ ಇವತ್ತು ಬಂದು ವೇದಿಕೆ ಮತ್ತ ಹಾಡಾತೇನ್ರಿ ನಾನು.
ಮಹಿಳೆಯರನ್ನ ಇನ್ನೊಂದ ನಾನು ಬೆಳಿಬೇಕಾದ್ರು ನಮ್ಮ ಅಣ್ಣಾಜಿ ಅಥವಾ ಆಶೀರ್ವಾದ. ಮತ್ತು ಇನ್ನೊಂದು ಏನಂದ್ರ ನಾನು ನಮ್ಮ ತಾಲೂಕದಲ್ಲಿ ಬೆಳಿಬೋದು, ನಮ್ಮ ಜಿಲ್ಲೆದಲ್ಲಿ ಬೆಳಿಬೋದು. ಈಗ ಒಂದು ಹತ್ತು ಹದಿನೈದು ಜಿಲ್ಲೆದೊಳಗೆ ಬೆಳೆದನಂದ್ರ ಅದಕ್ಕೆ ಕಾರಣ ಯಾರಂದ್ರೆ ಕಲಾವಿದರು ಫಸ್ಟ್ ಹೋಗಿ ಹೇಳತ್ತನ. ಯಾಕಂದ್ರ ನಮ್ಮ ಅಣ್ಣ ಅದನ್ನ ಮಾದೇವ ಅಣ್ಣ ಅದನ್ನಂತ ವೇದಿಕೆ ಮೇಲೆ ಹೇಳಿದಾಗ ನನ್ನ ಹೆಸರು ಯಾರು ಬೇರೆದವ್ರು ನೋಡ್ಲಿದಾರ ಗೊತ್ತು. ನಾ ಬೆಳೆದದ್ದ ಕಲಾವಿದರಿಂದ. ಯಾಕಂದ್ರೆ ನನ್ನಿಂದ ನೀವು ಅಂತ ಹೇಳ್ತಿಲ್ಲ, ನಿಮ್ಮಿಂದ ನಾ. ಎಲ್ಲರಿಗೂ ದೇವರ ಆಶೀರ್ವಾದ ಇರ್ತೈತನ್ನ. ಎಲ್ಲರೂ ಕೂಡಿ ಇರತಕ್ಕ ಚಂದ ಹಂಗೆ ಕಾರ್ಯಕ್ರಮ ಮಾಡ್ಕೊ ತಗೊಂಡು ನಮ್ಮ ಎಲ್ಲರೂ ಬೆನ್ನಿಂದ ನಮ್ಮ ಅಣ್ಣಾಜಿ ಅದಾರ. ಇಷ್ಟೇ.
ಅದಾರಣ್ಣ.
ಆಕ್ಚುಲಿ ಬಾಬು ಅನ್ನೋರು ನಾ ಎನಿ ಟೈಮ್ ಫೋನ್ ಮಾಡಿದಾಗ ನಾ ಫೋನ ರಿಸೀವ್ ಮಾಡಿ ನಾ ಮಕ್ಕೊಂದಾಗ ಫೋನ್ ಮಾಡಿರ್ತಾರ ಅಣ್ಣ. ಅಲ್ಲಿ ರಿಟರ್ನ್ ನಾ ಕಾರ್ಯಕ್ರಮಕ್ಕೆ ಹೋಗಿರ್ತನೋ ಅವಾಗ ಮತ್ತೆ ವಿಡಿಯೋ ಕಾಲ್ ಮಾಡಿರ್ತಾರ. ಒಟ್ಟ ಲೈನಿಗೆ ಸಿಕ್ಕಿಲ್ಲಣ್ಣ. ಒಂದ್ಸರಿ ಅಂದ್ರೆ ಡೈರೆಕ್ಟ್ ಸಿಗನೆ ನಿಂದ ಐತೆ ನಿನಗ ಅದಕ್ಕೆ.
ಅಣ್ಣಾಜಿ, ನಾವು ಹೋರಾಟ ಮಾಡಕ್ಕೆ ಎಷ್ಟೋ ಸಲ ಯಾವುದೋ ಕಡೆ ಬೇರೆ ಕಡೆ ಹೋದ್ರು ಕೂಡ ನಾವು ಟ್ರೈನ್ ಹೋಗಿದ್ದು, ಟ್ರೈನ್ ಬರ್ತಿದ್ದು. ಇಡೀ ಬೆಂಗಳೂರಿಗೆ ನಮ್ಮ ಮುದುಗಟ್ಟೆಗೆ ಹೆಂಗೆ ಅಡಾಡ್ತೀನಿಲ್ಲ ಹಂಗೆ ಅಡಾಡಿ ಅಡಾಡಕ್ ಮಾಡಿದವ್ರು ಅಣ್ಣಾಜಿ ಅವರು.
ನಾವು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಪ್ರತಿ ಒಂದು ಗಂಟೆ ಪ್ರತಿ ಒಂದು ಗಂಟೆ. ಯಾಕಂದ್ರ ನಾವು ಹೋದ್ರು ಅಲ್ಲಿ ಯಾವುದೋ ಆಫೀಸ್ದಾಗ ಅನ್ನು ಏನೋ ಅನ್ನು ನಮ್ಮ ಅಣ್ಣಾಜಿ ಹೆಸರು ಹೇಳಿ ಬಗೆಹರ್ತೇನೆ ಕೆಲಸ ಆತ.
ಅವ್ರು ಫೋನ್ ಎತ್ತಿದ್ದಿಲ್ಲಣ್ಣ, ಜೀವರಿಗೆ ಹೊಂಟಿದ್ದೆ ನಾ ಕಾರ್ಯಕ್ರಮಕ್ಕೆ ಇದೇ ತಿಂಗಳ. ನಾ ಕಲಬುರಗಿ ಹೋಗಿ ಡೈರೆಕ್ಟ್ ಬಾಬು ಅನ್ನೋರಿಗೆ ಫೋನ್ ಹಚ್ಚಿ ಮೀಟ್ ಆಗ್ಬೇಕಂತ ಅನ್ಕೊಂಡಿದ್ದೆ. ಆದ್ರ ಕೆಂಚಪ್ಪನ ಇವತ್ತ ಬಹಳ ಧನ್ಯವಾದಗಳನ್ನ ಅಣ್ಣರ ವೇದಿಕೆ ಮೇಲೆ ತರಿಸಿದಿ ನೀನು, ಬಹಳ ನಿನಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you ಅಣ್ಣ. ನಮ್ಮಿಂದ ಏನ ಕಲಾವಿದರಿಂದ ಏನ ತಪ್ಪಾಗಿದ್ರು ದಯವಿಟ್ಟು ನಿಮ್ಮ ಅಣ್ಣತಮ್ಮರತ್ತೆ ಹೊಟ್ಟೆ ಹೋಗ್ಬರ್ರಿ, ಕೈ ಬಿಡ್ಬೇಡ್ರಿ.
ಏನಿಲ್ಲ ಮೈಲಾರನ್ನ ನಾವೊಂದ್ ಸ್ವಲ್ಪ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ಕೊತಾರ. ಬಾಬುರವನ್ನ ಹೇಳ್ಕೊಳಂಗಿಲ್ಲ, ಹೇಳ್ದೆ ಕೆಲಸ ಮಾಡ್ತಾರ ಅಂತ ವ್ಯಕ್ತಿ ಅವರು.
ಅದ ನೋಡಿ ನನ್ನ ನನಗೂ ಅದ
ನಾನು ಅಣ್ಣಾಜಿ ನಮ್ಮ ಜಿಲ್ಲೆದೊಳಗೆ ಆ ಕಡೆ ನಾಲ್ಕೈದು ಜಿಲ್ಲೆದೊಳಗೆ ನಾ ಏನಾದ್ರ ಇವತ್ತು ನನ್ನ ಹೆಸರು ಐತಂದ್ರ ಯಾರೋ ಏನೋ ಮಾಡ್ಯಾರ ಫೋನ್ ಹಚ್ಚಿ ಬಾಬುರವ ನನ್ನ ಹೆಸರು ಹೇಳ್ತಾನೆ. ನಮ್ಮ ಅಣ್ಣಾಜಿ ಅದರಲ್ಲಿ ಅವ್ರ ಅವರ ತಮ್ಮ ನಾನು ನನ್ನ ಕೆಲಸ ಆಗ್ಬೇಕಪ್ಪ ಅಂದ್ರೆ ನನಗೆ ಎಲ್ಲಿ ನಿಲ್ತೈತ್ಲೆ ನನ್ನ ಮುಂದಿನ ಕೆಲಸ ಮಾಡಿಕೊಟ್ಟಾರ ನನಗೆ ಅವ್ರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆ, ನಿಜವಾಗಿಯೂ ಕಲಬುರಗಿ ಜಿಲ್ಲೆಗೆ ಬಾಬು ಅಣ್ಣವರು, ನಮ್ಮ ಬೆಳಗಾವಿ ಜಿಲ್ಲೆಗೆ ಮಾದೇವಣ್ಣವರು ಒಂದ ಒಂದ ನಾಣ್ಯದ ಎರಡು ಮುಖಗಳಿದ್ದಂಗನ ನೀವು. ನಿಮ್ಮ ಹಿಂದೆ ನಾವು ಕಲಾವಿದರ ಕರುಳು ಬಳಿ ಬಾಳ ಐತಿ ನಿಮ್ಮ ಹಿಂದೆ ಬಳಗನ. ಯಾವತ್ತು ನಮ್ಮ ಕಲಾವಿದರಿಗೆ ಬೆಳಕಾಗಿದ್ದೀರಿ, ಆಸರಾಗಿದ್ದೀರಿ. ನಾವು ನಿಶ್ಚಿಂತೆಯಿಂದ ಅಣ್ಣ, ನಿಜವಾಗಿ ನಾ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು, ಆದ್ರೆ ಪ್ರತಿನಿತ್ಯ ಜೀವನ ಮಾಡೋದು ವಿಜಯಪುರ ಜಿಲ್ಲೆ ಬೆಳಗಾವಿ ಜಿಲ್ಲೆಯೊಳಗೆ ಜೀವನ ಮಾಡತ್ತೀನೋ. ನನ್ನ ಭಾಷೆನ ಇತ್ತನೋದವು ನಮ್ಮೂರ್ ಭಾಷೆನ ಬರೋದಿಲ್ಲ ನನಗ. ಯಾಕಂದ್ರ ಜನ್ಮ ಕೊಟ್ಟಿದ್ದು ಕೊಪ್ಪಳ ಜಿಲ್ಲೆ ಆದ್ರೆ ಇವತ್ತು ಆಡಿಸಿ ಬೆಳ್ಸಾಕತ್ತಿದ್ದ ಈ ಎರಡನೇ ತಾಯಿ ನನಗಿದು ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಎಲ್ಲಾ ಜಿಲ್ಲೆಯೊಳಗೆ ಕಲಾವಿದರ ಅಭಿಮಾನಿ ದೇವರುಗಳದ್ರೇನ ನಿಮಗ್ ಚಿರಋಣಿ. ಆದ್ರೆ ಹೆಮ್ಮೆಯಿಂದ ಹೇಳ್ಕೊತೀನಣ್ಣ, ನನ್ನ ಮನೆಯನ್ನಾರು ನನ್ನ ಹಿಂದೆ ನಿಂತಿಲ್ಲ ಅಂದ್ರು ನಮ್ಮ ಮಾದೇವನ ನನ್ನ ಹಿಂದೆ ಅದಾನ ಅನ್ನೋದು ನನಗೆ ನೂರಕ್ಕೂ ನೂರು ಉದ್ದಮ ನಾಣ್ಯಗೆ ಸಾಕ್ಷಿ ಸತ್ಯ ಆಗೈತಿ. ನಂಗೆ ಏನ ಕಷ್ಟ ಬಂದ್ರು ನಮ್ಮ ಅಣ್ಣಾರದಾರ ಅನ್ನೋ ಧೈರ್ಯ ನಮಗೂ ಐತಿ. ನಿಮ್ಗೆ ಯಾರಿಗೆ ಇವ್ರಿಗೆ ಅತ್ತಲ್ರಿ, ಕಲಾವಿದರಿಗೆ ರೈತರಿಗೆ ಎನಿ ಟೈಮ್ ಕಷ್ಟ ಬಂದ್ರು ಹೋರಾಡುವಂತ ವ್ಯಕ್ತಿ. ಮನಿ ಮಠ ಎಲ್ಲಾ ಬಿಟ್ಟು ರೈತರ ಪರವಾಗಿ ಮೊನ್ನೆ ಅಷ್ಟೇ ಹೋರಾಟ ಮಾಡಿ ತಾವೆಲ್ಲರೂ ನೋಡಿರೋಣ. ಒಂದ್ಸರಿ ನಮ್ಮ ಮಾದೇವನವರಿಗೆ ಜೋರ ಚಪ್ಪಾಳೆ ಬರ್ಲಿ. ಅಂತ ವ್ಯಕ್ತಿ ನಮ್ಮ ಗೋಕಾಕ್ ಜಿ- ತಾಲೂಕು ಪಡೆದೈತಿ, ಅದು ಪುಣ್ಯ ಮಾಡಿ ಅಂತ ಹೇಳ್ತಾ ಈಗ ನಮ್ಮ ಮಾಳು ಮಾಮನ್ ಗೀತೆ ಹಾಡ್ತೀವಿ.
ಅಣ್ಣಾಜಿ, ಧೈರ್ಯ ಐತ್ ಕರೆ, ಶಕ್ತಿ ಎಲ್ಲ ನೀವು ನನಗೆ. ನನಗೆ ಧೈರ್ಯ ಐತೆನ, ಹೋರಾಟ ಮಾಡ್ತ ಅನ್ನೋ ಧೈರ್ಯ ಐತಿ, ಅದು ಯಾವ ಕೆಲಸ ನೀಗಿಸ್ತಂದೆ. ಆದ್ರ ನನಗೆ ಶಕ್ತಿ ಎಲ್ಲ ಅಭಿಮಾನಿಗಳು ಮತ್ತು ಕಲಾವಿದರು, ನಿಮ್ಮಿಂದ ಶಕ್ತಿ.
Thank you ಅಣ್ಣ, Thank you ಅಣ್ಣ. ನಿಮ್ ಪ್ರೀತಿಗೆ ಯಾವತ್ತೂ ಚಿರಋಣಿ ಅಣ್ಣ. ಧನ್ಯವಾದಗಳಂತ ಹೇಳ್ತಾ ಈಗ ಸೌಂಡ್.
ನಾನು ಮಾಳನ್ ಸಾಂಗ್ ಹಾಡತ್ತಿ ಹೇಳವಿದ್ ನಿನ್ನ, ನೀವು ಹಾಡ್ತೀರನ್ನೋ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರ.